ಅಂಬರೀಷ್ ಅವ್ರು ಮಾಡ್ತಿರ್ಲಿಲ್ವೇ? ಶ್ರೀನಾಥ್ ಅವ್ರು ಮಾಡ್ತಿರ್ಲಿಲ್ವೇ? ಅನಂತ್ ನಾಗ್ ಮಾಡ್ತಿರ್ಲಿಲ್ವೇ? ಏನ್ ಮಾಡೋರು? ಸಿನಿಮಾಗಳು ಬದಲಾಗ್ಲಿ ಇದು. ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ, ಎಲ್ಲ ದುಡ್ಡು ನನಗೇ ಬೇಕು, ಸಿನಿಮಾದಲ್ಲಿ ಯಾರು ಇರಬಾರ್ದು, ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ? ಅದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ. ಅಲ್ಲಿ ಅಕ್ಕ, ಅಣ್ಣ, ತಂಗಿ, ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು. ಅದರ ಮುಂದೆ ಅದೊಂದಿದ್ರೆ ಆಗಲ್ಲ. ಅದರಿಂದ ಸ್ವಲ್ಪ ದಿವಸ ಈ ಕಾರ್ಮೋಡ ಹೋಗುತ್ತೆ, ಕಪ್ಪನೆ ಮೋಡ ಕರಗಲೇಬೇಕು ಆಗಸದಿಂದ. ಕನ್ನಡ ಚಿತ್ರರಂಗ, ಕರ್ನಾಟಕ, ಕನ್ನಡ ಭಾಷೆ,
ಕನ್ನಡ ಭಾಷೆನ, ಓಕೆ, ಕನ್ನಡ ಭಾಷೆನ ತಾವು.
ಕನ್ನಡ ಭಾಷೆ. ಈಗ ಕರ್ನಾಟಕದಲ್ಲಿ ಕುವೆಂಪು ಬಗ್ಗೆ ಹೀನಾಮಾನವಾಗಿ ಮಾತಾಡ್ತಿದ್ದಾಗ ಏನ್ ಮಾಡ್ತಿದ್ರಿ ಕನ್ನಡಿಗರೆಲ್ಲ? ಸುಮ್ಮನೆ ಇದ್ರಲ್ವಾ? ಮುಂದುವರೆದು ಕನ್ನಡ ಭಾಷೆ ಇಲ್ಲಿ ಮುಖ್ಯವೇನಲ್ಲ ಶಿಕ್ಷಣದಲ್ಲಿ ಅಂತ ಹೇಳ್ತಿದ್ದಾಗ ಏನ್ ಮಾಡ್ತಿದ್ರಿ ನೀವೆಲ್ಲ? ಸುಮ್ಮನೆ ಇದ್ರಿ. ಏನರ್ಥ ಅದು? ಮುಂದೊಂದು ದಿವಸ ಕನ್ನಡಕ್ಕೆ ಇಲ್ಲಿ ಪ್ರಾಶಸ್ತ್ಯ ಇದ್ದ ಹಾಗೆ ಮಾಡುವ ಹುನ್ನಾರಗಳಿದೆ. ಕನ್ನಡವನ್ನ ಕಟ್ಟಿದ ಕೈಗಳೇ ಕನ್ನಡದ ನಡುವನ್ನು ಮುರಿದಿವೆ. ಜ್ಞಾಪಕ ಇಡಿ.